ಪಾಪ ಹನುಮಂತ ಇಷ್ಟೊಂದು ಬೇಸರ ಪಟ್ಕೋತಾನೆ ಅಂತ ಯಾರೊಬ್ಬರು ಸಹ ನಿರೀಕ್ಷೆಯೂ ಸಹ ಮಾಡಿರಲಿಲ್ಲ. ಹನುಮಂತನಿಗೆ ತುಂಬಾನೇ ಬೇಸರ ಆಗಿದೆ. ಕಾರಣ, ಗೋಲ್ಡ್ ಸುರೇಶ್ ಅವರಿಗೆ ಆರೋಗ್ಯದ ಸಮಸ್ಯೆಯಿಂದಾಗಿ ಆಸ್ಪತ್ರೆಗೆ ಸೇರಿದ್ದಾರೆ. ಗೋಲ್ಡ್ ಸುರೇಶ್ ಮತ್ತೆ ಹನುಮಂತು ಬಿಗ್ ಬಾಸ್ ಮನೆ ಒಳಗಡೆ ಉತ್ತಮವಾಗಿ ಕ್ಲೋಸ್ ಆಗಿದ್ರು, ಮಾವ ಅಳಿಯ ಅಂತ ಮಾತನಾಡ್ಕೋತಾ ಇದ್ರು, ಒಟ್ಟಿಗೆ ಇದ್ರು. ಆದ್ರೆ ಕಾರಣಾಂತರಗಳಿಂದ ಬಿಸ್ನೆಸ್ ವಿಚಾರವಾಗಿ ಆಚೆ ಬಂದ್ಬಿಡ್ತಾರೆ ಗೋಲ್ಡ್ ಸುರೇಶ್ ಅವರು. ಸೊ ಬಿಗ್ ಬಾಸ್ ಆಟ ಆಡುವಂತ ಟೈಮಲ್ಲಿ ಕಾಲಿಗೆ ಪೆಟ್ಟನ್ನ ಮಾಡ್ಕೊಂಡು ಕುಂಟ್ತಾ ಇರ್ತಾರೆ. ಆಚೆ ಕಡೆ ಬಂದ್ಮೇಲೂ ಕೂಡ ಅದೇ ರೀತಿ ಮುಂದುವರ್ಕೊಂಡು ಹೋಗುತ್ತೆ, ನೋವು ಎಲ್ಲವೂ ಕೂಡ ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಹೀಗಾಗಿ ಫೈನಲ್ ಆಗಿ ನೋವು ಜಾಸ್ತಿ ಆದಂತ ಕಾರಣ ನಡೆಯೋಕ್ಕಾಗ್ತಿರಲಿಲ್ಲ, ಇಮಿಡಿಯೇಟ್ ಆಸ್ಪತ್ರೆಗೆ ಸೇರಲೇಬೇಕಾದಂಥ ಪರಿಸ್ಥಿತಿ. ಆಸ್ಪತ್ರೆಗೆ ಸೇರಿದಂತೆ ಗೋಲ್ಡ್ ಸುರೇಶ್ ಅವ್ರನ್ನ ಹನುಮಂತು ಬಂದು ಮಾತನಾಡಿಸ್ತಾರೆ. ಬಹಳಷ್ಟು ಕಣ್ಣೀರಾಗ್ತಾರೆ, ಮಾವನಿಗೆ ಈ ರೀತಿ ಆಗೋಯ್ತಲ್ಲ ಅಂತ. ಬೇಗ ಹುಷಾರಾಗೋಕೆ ಎಲ್ಲರೂ ಕೂಡ ವಿಶೇಷನ ತಿಳಿಸ್ತಾ ಇದ್ದಾರೆ. ಗೋಲ್ಡ್ ಸುರೇಶ್ ಅವರಿಗೆ ನಿಮಗೂ ಕೂಡ ಇಷ್ಟನ? ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಗೆದ್ದಿದ್ದಕ್ಕೆ ಗೋಲ್ಡ್ ಸುರೇಶ್ ಅವರೇ ಜಾಸ್ತಿ ಇಷ್ಟಪಟ್ಟಿದ್ದು ಮತ್ತೆ ಭಾರಿ ಬಹಳಷ್ಟು ರೀತಿ ಪ್ರಾರ್ಥನೆ ಮಾಡುವಂಥದ್ದು, ಖುಷಿ ಪಟ್ಟಿದ್ದೆಲ್ಲವೂ ಕೂಡ. ಸೊ ಹೀಗಾಗಿ ಗೋಲ್ಡ್ ಸುರೇಶ್ ಅವರು ಅತಿ ಶೀಘ್ರದಲ್ಲಿಯೇ ಗುಣಮುಖರಾಗಲಿ, ಮೊದಲಂತೆ ಓಡಾಡಲಿ ಎಂಬುದೇ ಪ್ರತಿಯೊಬ್ಬರ ಆಸೆಯೇ. ನಿಮ್ಗೇನು ಅನಿಸುತ್ತೆ? ನಿಮಗೂ ಕೂಡ ಇಷ್ಟನ ಹನುಮಂತು? ಸದ್ಯಕ್ಕೆ ಹನುಮಂತು ಬೇರೆ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಸೊ ಹೀಗಾಗಿ ಎಲ್ಲ ಕಡೆ ಓಡಾಟ ಮಾಡ್ತಾ ಇದ್ದಾರೆ.